ಈ ಒಂದು ಸಮುದಾಯಗಳ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತೆ ಸರ್, ದಯಮಾಡಿ.
ಸರ್, ನನ್ನ ಹೆಸರು ಸಣ್ಣ ಮಾರಪ್ಪ.
ಸರ್, ಎಷ್ಟು ದಿವಸದಿಂದ
ಸಣ್ಣ ಮಾರಪ್ಪ, ಬುಡುಗ ಜಂಗಮ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ.
ಇಲ್ಲಿ ಹೋರಾಟ ಎಷ್ಟು ದಿವಸದಿಂದ ನಡೆಸ್ತಾ ಇದ್ದೀರಾ ಸರ್?
ಸರ್, ಹೋರಾಟ ಹನ್ನೊಂದನೇ ತಾರೀಕಿನಿಂದ ಒಳ ಮೀಸಲಾತಿ ಜಾರಿಗಾಗಿ ನಿರಂತರ ಹೋರಾಟ ಮಾಡ್ತಾಯಿದ್ದೀವಿ.
ಈಗ ಈ ಹೋರಾಟದಲ್ಲಿ ಯಾರಾದರೂ ರಾಜಕಾರಣಿಗಳು ಬಂದು ನಿಮಗೆ ಏನಾದ್ರು ಮಾತಾಡ್ಸಿದಾರಾ?
ಇಲ್ಲ, ಯಾವ ಕಾಂಗ್ರೆಸ್ ರಾಜಕಾರಣಿಗಳು ಬರಲಿಲ್ಲ. ಬಿ ಜೆ ಪಿ ರಾಜಕಾರಣಿಗಳು ಬಂದಿದ್ದರು. ಬಿ ಜೆ ಪಿ ರಾಜಕಾರಣಿಗಳು ಬಂದಾಗ ನಾವು ಆ ಮಾತನ್ನು ಕೇಳಿದ್ವಿ, ಸ್ವಾಮಿ ನೀವು ಅಲೆಮಾರಿಗಳಿಗೆ ಬೆಂಬಲ ಕೊಡೋದು ಸ್ವಾಗತ, ಆದರೆ ನೀವು ಒಂಬತ್ತನೇ ತಾರೀಕು ಒಳ ಮೀಸಲಾತಿ ಕ್ಯಾಬಿನೆಟ್ ಸಭೆಯಲ್ಲಿ ನಮಗೆ ಒಂದು ಪರ್ಸೆಂಟನ್ನು ನಾಗಮೋಹನ್ ದಾಸ್ ಅವರು ಕೊಟ್ಟ ವರದಿ ಪ್ರಕಾರ ಅಲ್ಲಿ ಆಗಿಲ್ಲ ಅಂದಾಗ ಅವರು ಮತ್ತೆ ಮೂರು ಪ ಮೂರು ಮಾಡಿ ಮೂರು ಭಾಗ ಮಾಡ್ಕೊಂಡು ಕೊಡಬೇಕಾದ್ರೆ ಅಲ್ಲಿ ಅಲೆಮಾರಿಗಳು ಒಂದು ಪರ್ಸೆಂಟ್ ಎಲ್ಲಿ ಹೋಯ್ತು ಅಂತೇಳಿ ತಾವು ಯಾಕೆ ಮಾತಾಡಿಲ್ಲ ಅಂತಂದು ನಾವು ಬಿ ಜೆ ಪಿ ನಾಯಕರು ಕೂಡ ಕೇಳಿದ್ವಿ. ಸಿ ಟಿ ರವಿ ಇರ್ಬೋದು, ರವಿಕುಮಾರ್ ಇರ್ಬೋದು, ನಾವು ಮಾತಾಡ್ತೀವಿ, ಕ್ಯಾ ಅಸೆಂಬ್ಲಿಯಲ್ಲಿ ಮಾತಾಡ್ತೀವಿ, ನಿಮ್ಮ ಪರ ನಾವು ರಾಜ್ಯಭವನಕ್ಕೆ ಹೋಗಿ ಕೂಡ ನಾವು ಅದನ್ನು ಪಾಸ್ ಆಗಲಾರ್ದೆ ನಾವು ನೋಡ್ಕೊಳ್ತೀವಿ ಅಂತಂದು ಕೂಡ ಮಾತು ಕೊಟ್ಟರು ಬಿ ಜೆ ಪಿಯವರು.
ಈಗ ಸರ್, ನಿಮ್ಮ ಸಮಾಜದಿಂದ ಯಾರಾದರೂ ಎಮ್ ಎಲ್ ಎ ಮಿನಿಸ್ಟರ್ ಆಗಿದ್ದಾರಾ?
ಇಲ್ಲ, ನಮ್ಮ ಸಮಾಜದಿಂದ ಇಡೀ ನಲವತ್ತೊಂಬತ್ತು ಸಮುದಾಯಗಳು ಪ್ಲಸ್ ಮತ್ತು ಐವತ್ತೊಂಬ ಹತ್ತು ಸಮುದಾಯಗಳು ಸೇರಿಸಿದ್ರೆ ನಾಗಮೋಹನ್ ದಾಸ್ ಕಮಿಟಿಯಲ್ಲಿ ಸುಮಾರು ಐವತ್ತೊಂಬತ್ತು ಸಮುದಾಯಗಳು ಆಗ್ತೀವಿ. ಐವತ್ತೊಂಬತ್ತು ಸಮುದಾಯದಲ್ಲಿ ಯಾವೊಬ್ಬ ರಾಜಕಾರಣಿಗಿಲ್ಲ, ಒಬ್ಬರು ಮಾತ್ರ ಕೊತ್ತೂರು ಮಂಜಣ್ಣ ರಾಜಕಾರಣಿ ಇದ್ದಾನೆ, ಒಬ್ಬ ಎಮ್ ಎಲ್ ಇದ್ದಾರೆ. ಅದು ಬಿಟ್ಟರೆ ಯಾವ ಗ್ರಾಮ ಪಂಚಾಯತ್ಗಳಲ್ಲಿ ಮೆಂಬರ್ಗಳು ಕಡಿಮೆ, ನಾವು ಯಾವುದೇ ತಾಲೂಕು ಪಂಚಾಯತ್ಗಳಲ್ಲಿ ನಿನ್ ನಿಂತಿಲ್ಲ, ಯಾವುದೇ ಜಿಲ್ಲಾ ಪಂಚಾಯತಲ್ಲಿ ನಿಂದ್ರಕ್ಕೆ ನಮ್ಗೆ ಅವಕಾಶ ಇಲ್ಲ, ನಾವು ಅವಕಾಶ ವಂಚಿತರು ನಾವು.
ಈಗ ನಿಮಗಿದು ಒಳ ಮೀಸಲಾತಿಯಿಂದ ಹೊರಗಡೆ ತೆಗೆದ್ರೆ ಮತ್ತು ನಿಮ್ಮ ಮುಂದಿನ ಜನ್ರೇಷನ್ ಭಾರಿ ಹಾಳಾಗುತ್ತಲ್ಲ ಸರ್.
ಅದಕ್ಕಾಗಿ ನಾವು ಒಳ ಮೀಸಲಾತಿ ಒಂದು ಪರ್ಸೆಂಟನ್ನು ನಮಗೆ ಕೊಡಿ ಸ್ವಾಮಿ, ತಾವ್ಯಾಕೆ ಈ ರೀತಿ ಮಾಡಿದ್ರಿ, ನಮಗೆ ನೀವು ಎಲೆಕ್ಷನ್ ಮಾಡ್ಬೇಕಾದ್ರೆ ಇನ್ನೂರ ನಲವತ್ತು ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಕೂಡ ಶಾಸಕರು ಕೂಡ ನೀವು ನಮ್ಮ ಮನೆಗಳಿಗೆ ಹತ್ರ ಬಂದಿದ್ರಿ, ಟೆಂಟ್ಗಳ ಹತ್ರ ಬಂದಿದ್ರಿ, ತಮ್ಮ ನಮ್ಮ ಟೆಂಟ್ಗಳು ನೋಡಿದ್ರಿ, ನಮ್ಮ ಮಕ್ಕಳನ್ನು ನೋಡಿದ್ರಿ, ನಾವು ಹೇಗೆ ಬದುಕ್ತಾಯಿದ್ದೀವಿ ಎಂಬುದು ಕೂಡ ನೋಡಿದ್ರಿ, ನಮ್ಮೆಲ್ಲ ನೋಡಿ ಕೂಡ ಇವತ್ತು ನೀವು ನೀವು ಬಾಯ್ ಕಟ್ ಮಾಡ್ಕೊಂಡು ಹಾಗಾದರೆ ನೀವು ಇನ್ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಕೂಡ ನೀವು ನಮಗೆ ಮೋಸ ಮಾಡಿದ್ರಿ. ನಮ್ಮ ಪರ ನೀವು ಧ್ವನಿ ಎತ್ತಿ ಮಾತಾಡಿದರೆ ನಮ್ಮ ಒಂದು ಮೀಸಲಾತಿ ನಮಗೆ ಸಿಗ್ತಾಯಿತ್ತು. ನಿನ್ನೆ ಅದರಂತೆ ನಾವು ಸಿ ಎಮ್ ಹತ್ರ ಹೋದಾಗ ಕೂಡ ಸಿ ಎಮ್ ಅಸಹಾಯಕ ಮಾತು ಹೇಳಿದರು. ಈ ರಾಜ್ಯದ ಒಬ್ಬ ಪ್ರಬುದ್ಧ ರಾಜಕಾರಣಿ, ನಿಮ್ಮ ಗಾಂಭೀರ್ಯತೆ ತಕ್ಕಾಗೆ ಮಾತು ನಡ್ಕೊಳ್ಬೇಕಿತ್ತು, ತಮ್ಮ ಕುರ್ಚಿಗೋಸ್ಕರ ತಾವು ಈ ರೀತಿ ಮಾತಾಡಿದ್ರೇನೋ ನಮಗೆ ಅರ್ಥ ಆಗ್ತಾ ಇಲ್ಲ. ನಾವು ಯಾವ ದೇಶದ ಯಾವ ರಾಜ್ಯದಲ್ಲಿ ಯಾವ ಮುಖ್ಯಮಂತ್ರಿ ಕೂಡ ಆ ಥರ ಇಲ್ಲ. ನೀವು ದೀನ ದಲಿತರ ಪರವಾಗಿ, ಅಲೆಮಾರಿಗಳ ಪರವಾಗಿ, ಆದಿವಾಸಿಗಳ ಪರವಾಗಿ, ಬುಡಕಟ್ಟುಗಳ ಪರವಾಗಿ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರಿ ಎಲೆಕ್ಷನ್ ಸಂದರ್ಭದಲ್ಲಿ. ನಾವು ನಿಮ್ಮನ್ನು ನಂಬಿ ಮತಯಾಚನೆ ಮಾಡಿ ನಾವು ಓಟ್ ಹಾಕಿದ್ದೀವಿ. ಈಗ ನಾವು ಅದೇ ಮಾತು ಕೇಳಿದಾಗ ಅಸಹಾಯಕತೆಯನ್ನು ತೋಡ್ಕೊಂಡ್ರು ಸಿ ಎಮ್ಮು. ಇಲ್ಲ, ನಿಮಗೆ ಆಲ್ಟರ್ನೇಟ್ ಬೇಕಾದ್ರೆ ಯಾವುದಾದ್ರೂ ಬೇಕಾದ್ರೆ ಒಪ್ಕೊಳ್ರಿ, ನಾವು ಅದನ್ನು ಮಾಡ್ತೀನಿ. ಕೆಲವೊಂದು ಬಲಾಢ್ಯ ರಾಜಕಾರಣಿಗಳು ನನಗೆ ಒತ್ತಡ ಇದೆ, ಅದನ್ನು ಯಾವುದೇ ಕಾರಣಕ್ಕೆ ನಾನು ಬದಲ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದು ಹೆಂಗೆ, ನಾವು ಹೆಂಗೆ ಬದುಕಬೇಕು? ನಂತರ ಮತ್ತೆ ನಮ್ಮನ್ನು ಪುರುಷರಲ್ಲದ ಪುರುಷ ಅಸ್ಪೃಶ್ಯರಲ್ಲದ ಸಮುದಾಯಗಳಲ್ಲಿ ಬೋವಿ, ಲಂಬಾಣಿ, ಕೊರಚ, ಕುರ್ಮ ಆ ಸಮುದಾಯಗಳಲ್ಲಿ ನಮ್ಮ ಅಸ್ಪೃಶ್ಯ ಜಾತಿಗಳನ್ನು ತಗೊಂಡೋಗಿ ಹಾಕಿ ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮಕ್ಕಳು ಕೂಡ ವಿದ್ಯಾಭ್ಯಾಸ ಯಾವುದೇ ಸವಲತ್ತುಗಳು ಸಿಗಲಾರ್ದೇ ನಾವು ಶ್ರೀಮಂತರು ಪಟ್ಟಿಯಲ್ಲಿ ಹಾಕಿ ನಮ್ಮನ್ನ ಸರ್ವನಾಶನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಮರಣ ಶಾಸನ ಮಾಡಿದ್ದಾರೆ ಸರ್.
ಈಗ ನೀವು ಸಿ ಎಮ್ ಅವ್ರ ಮನೆ ಹತ್ರ ಏನಾರು ಹೋಗೋ ಪ್ಲ್ಯಾನ್ ನಿಮ್ದು ಏನಾರು ಇದೆ?
ಇಲ್ಲ, ಈಗಾಗಲೇ ನಿನ್ನೆ ಸಿ ಎಮ್ ಹತ್ರ ಹೋಗಿದ್ವಿ. ಸಿ ಎಮ್ ಯಾವುದೇ ಅಸಹಾಯಕತೆ ತೋಡ್ಕೊಂಡ್ರು. ನನಗೊಂದು ವಾರ ಕಾಲಾವಕಾಶ ಕೊಡಿ, ಅಲ್ಲೇವರೆಗೆ ನಾವೇನು ತೀರ್ಮಾನ ಮಾಡಬೇಕು ತೀರ್ಮಾನ ಮಾಡ್ತೀವಿ, ಅಲ್ಲೇವರೆಗೆ ನೀವು ನೀವು ಮಾಡೋ ಹೋರಾಟವನ್ನು ಕೈ ಬಿಡ್ರಿ, ಹಂಗೇನಾದರೂ ಆದರೆ ನೀವು ಕೋರ್ಟಿಗೆ ಹೋಗ್ಬೋದು, ನಂದೇನು ಅಭ್ಯಂತರ ಇಲ್ಲ ಅಂತಂದು ಈ ಮಾತು ಹೇಳಿದ್ರು.
ನಿಮ್ಮ ಹೆಸರು ಸರ್?
ಅಲ್ಲ, ಈ ಮಾತು ಹೇಳಿದ್ರು. ಮುಂದೆ ಈಗ ನೋಡಿ, ಒಂದು ಕೇವಲ ಈ ದೇಶದಲ್ಲಿ ಎರಡು ಪರ್ಸೆಂಟ್ ಇರುವಂಥ ಬ್ರಾಹ್ಮಣರು ಅಂದರೆ ದೊಡ್ಡ ಸಮುದಾಯದವರು ಯಾವುದೇ ಹೋರಾಟ ಇಲ್ಲದೆ ಅವ್ರಿಗೆ ಹತ್ತು ಪರ್ಸೆಂಟ್ ಮೀಸಲು ಕೊಡ್ತು ಕೇಂದ್ರ ಸರ್ಕಾರ. ನಾವು ಮೂವತ್ತು ವರ್ಷಗಳ ಮೂವತ್ತೈದು ವರ್ಷಗಳ ಕಾಲ ನಾವು ಅಲೆಮಾರಿಗಳಿದ್ದೀವಿ ಅಂತೇಳಿ ದಲಿತ ಪರ ಸಂಘಟನೆಗಳ ಜೊತೆಯಲ್ಲೇ ಹೋರಾಟ ಮಾಡಿದ್ದೀವಿ. ನಮ್ಮನ್ನ ಯಾಕೆ ಪರಿಗಣಿಸಿಲ್ಲ? ಹಾಗಾದರೆ ಇವತ್ತು ನಾಗಮೋಹನ್ ದಾಸ್ ಕಮಿಟಿ ಸುಮಾರು ನೂರ ಮೂವತ್ತು ಕೋಟಿ ನೂರು ಕೋಟಿ ಖರ್ಚು ಮಾಡಿದ್ರಿ. ಖರ್ಚು ಮಾಡಿ ಒಬ್ಬ ನಿವೃತ್ತ ನ್ಯಾಯಮೂರ್ತಿ ಒಳ್ಳೆ ಒಂದು ಒಂದು ರಿಪೋರ್ಟ್ ಕೊಟ್ಟಾನ ಸರ್ ಸರ್ಕಾರಕ್ಕೆ. ಅಂದರೆ ನಮ್ಮ ಆಚಾರ ವಿಚಾರಗಳೇನು, ನಮ್ಮ ಪದ್ಧತಿ ಏನು, ನಾವು ಹೆಂಗೆ, ನಾವು ಎಷ್ಟು ಮಂದಿ ಎಮ್ ಎಲ್ ಎಗಳಾಗಿದ್ವಿ, ನಾವು ಎಷ್ಟು ಮಂದಿ ಎಂ ಪಿಗಳಾಗಿದ್ವಿ, ನಾವು ಎಷ್ಟು ಮಂದಿ ಗ್ರಾಮ ಪಂಚಾಯತ್ ಮೆಂಬರ್ಗಳಾಗಿದ್ವಿ, ನಮ್ಮ ನಾವು ನಾವು ಹೆಂಗೆ ಸ್ಥಿತಿಗತಿಗಳ ಬಗ್ಗೆ ನಾವು ಹೆಂಗೆ ಬದುಕ್ತಾ ಇದ್ದೀವಿ, ನಮ್ಮ ಮಕ್ಕಳು ಎಷ್ಟು ಮಂದಿ ವಿದ್ಯಾಭ್ಯಾಸ ಮಾಡಿದರು, ಎಷ್ಟು ಮಂದಿ ನೌಕರಸ್ಥರಾದರು, ಎಲ್ಲ ಡೀಟೇಲಾಗಿ ಬರ್ದಾನ ಸರ್. ಡೀಟೇಲಾಗಿ ಬರೆದಿದ್ದನ್ನು ಅದನ್ನು ನೀವು ನಾಗಮೋಹನ್ ದಾಸ್ ಅವರ ವರದಿನ ಬದಿಗಿಟ್ಟು ನಿಮ್ಮ ರಾಜಕೀಯಕ್ಕೋಸ್ಕರ, ನಿಮ್ಮ ಕುರ್ಚಿಗಳು ಉಳಿಸ್ಕೊಳ್ಳೋದಕ್ಕೋಸ್ಕರ ಜನಸಂಖ್ಯೆ ದೊಡ್ಡ ಸಂಖ್ಯೆ ಸಮುದಾಯಗಳ ಓಟು ವೋಟ್ ಬ್ಯಾಂಕ್ ಓಲೈಕೆ ಮಾಡಿ ಯಾರೋ ಶಿವರಾಜ್ ತಂಗಡಿಗೆ ಮಾತು ಕೇಳಿ ನಮ್ಮನ್ನು ಬಲಿಪಶು ಮಾಡಿದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಅದು ತಪ್ಪು. ತಾವು ಕೂಡಲೇ ಏನಾದರೂ ಮಾರ್ಪಾಡು ಮಾಡ್ಕೊಂಡು ನಮಗೇನಾದರೂ ಒಂದು ಪರ್ಸೆಂಟನ್ನು ನಮಗೆ ಕೊಟ್ಟರೆ ನಮಗೆ ಓಕೆ, ತಮ್ಮನ್ನು ಸ್ವಾಗತ ಮಾಡ್ತೀವಿ. ಇಲ್ಲಾಂದರೆ ರಾಜ್ಯಾದ್ಯಂತ ನಾವು ಇವತ್ತು ಹದಿನಾಲ್ಕನೇ ದಿವಸ ನಮ್ಮ ಹೋರಾಟ ಹನ್ನೊಂದರಿಂದ ಇವತ್ತು, ಮತ್ತು ಮುಂದೆ ನಾವು ಕಂಟಿನ್ಯೂ ಎಷ್ಟೇ ವರ್ಷ ಆಗಲಿ ನಾವು ಭಿಕ್ಷೆ ಬೇಡ್ಕೊಂಡಾದರೆ, ಇನ್ನೊಬ್ಬರು ಕಾಲು ಕೈ ಹಿಡ್ಕೊಂಡಾದ್ರೆ ನಾವು ಹೋರಾಟ ಮಾಡ್ತೀವಿ. ಇಲ್ಲಿ ಬೆಂಗಳೂರಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕಿನಲ್ಲಿ ಕೂಡ ನಾವು ಭಿಕ್ಷೆ ಬೇಡೋ ರೂಪದಲ್ಲಿ ಕೂಡ ನಾವು ಹೋರಾಟ ಮಾಡ್ತೀವಿ. ಒಂದು ವೇಳೆ ನೀವು ಒಳ ಮೀಸಲಾತಿ ನೀವು ಒಂದು ಪರ್ಸೆಂಟ್ ನಮಗೆ ಕೊಟ್ಟಿಲ್ಲ ಅಂದರೆ ನಮಗೆ ಭಿಕ್ಷೆ ಬೇಡೋದಕ್ಕೆ ತಾವು ಅವಕಾಶ ಕೊಡಬೇಕು. ಬೇಟೆ ಆಡೋದಕ್ಕೆ ಅವಕಾಶ ಕೊಟ್ಟರೆ ನಮಗೆ ಈ ರಾಜ್ಯದಲ್ಲಿ ಯಾವ ಮೀಸಲಾತಿನೂ ಬೇಡ, ಯಾವುದೂ ನಮಗೆ ಸೌಲಭ್ಯಗಳು ಬೇಡ. ನಮ್ಮ ಜನರಿದ್ದಾರೆ, ನಮ್ಮ ಸಾಕ್ತಾರೆ, ಅವರು ಊಟ ಮಾಡಿದ್ದನ್ನು ಒಂದು ತುತ್ತನ್ನನ್ನು ಕೊಟ್ಟು ನಮ್ಮನ್ನು ಸಾಕ್ತಾರೆ, ನಾವು ಬದುಕ್ತೀವಿ. ಬದುಕ ಬದುಕೋಕ್ಕೆ ಒಂದು ಅವಕಾಶ ಕೊಡಿ, ಇಲ್ಲ ಮೀಸಲಾತಿ ಕೊಡಿ, ಇಲ್ಲ ಭಿಕ್ಷೆ ಬೇಡೋದಕ್ಕೆ ನಮಗೆ ಪರ್ಮಿಷನ್ ಕೊಡಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸಣ್ಣ ಮಾರಪ್ಪ, ಬುಡಗ ಜಂಗಮ ರಾಜ್ಯಾಧ್ಯಕ್ಷರು, ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸದಸ್ಯರು.
ಇಲ್ಲಿ ಉಗ್ರ ಹೋರಾಟವನ್ನು ನಡೆಸಲಿಕ್ಕೆ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಅಲೆಮಾರಿಗಳು, ನಲವತ್ತೊಂಬತ್ತು ಜಾತಿಗಳು ಮತ್ತು ಹತ್ತು ಜಾತಿಗಳನ್ನು ಇದರಲ್ಲಿ ಸೇರಿಸಿ, ಆನಂತರ ಐವತ್ತೊಂಬತ್ತು ಜಾತಿಗಳು ಕಷ್ಟ ಏನೇನದು ಎಲ್ಲ ಇಡೀ ಭಾರತ ದೇಶಕ್ಕೆ ಗೊತ್ತು. ಈ ಅಲೆಮಾರಿಗಳು ಯಾವ ಥರ ಬದುಕ್ತಾ ಇದ್ದಾರೆ, ಯಾವ ಥರ ಇದ್ದಾರೆ ಅಂತೇಳಿ ಈ ಅಲೆಮಾರಿಗಳು ಬೀದಿ ಬೀದಿಯಲ್ಲಿ ಹಲ್ಲೆ ಹರಿದಾಡಿ ಜೀವನ ನಡೆಸೋರು. ಯಾಕಂತಂದರೆ ಇರೋಕೆ ಮನೆ ಇಲ್ಲ, ವ್ಯವಸ್ಥೆ ಇಲ್ಲ, ಅವರಿಗೆ ಎಜುಕೇಷನೇ ಇಲ್ಲ. ಹುಡುಗರಿಗೆ ನಾವು ಮಕ್ಕಳು ನಾವು ಕೂಡ ಎಜುಕೇಷನ್ ಮಾಡಿಲ್ಲ. ನಾವು ಊರೂರು ಅಲೆದಾಡಿ ಜೀವನ ನಡೆಸಿ ಮಕ್ಕಳನ್ನು ಬೆಳೆಸಿ ಈಗ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ಯಾಕಂತಂದರೆ ಮುಂದೆ ಈ ಮೀಸಲಾತಿಯನ್ನು ನಮಗೆ ಇಲ್ಲ ಅಂತಂದರೆ ಬೀದಿ ಪಾಲಾಗ್ತೀವಿ. ಯಾಕಂತಂದರೆ ಎಲ್ಲ ರಾಜಕಾರಣಿಗಳು ಹೇಗಾಗಿದೆ ಅಂದರೆ ಈಗ ವೋಟ್ ಬ್ಯಾಂಕ್ ನೋಡ್ತಾ ಇದ್ದಾರೆ. ಈಗ ನಮ್ಮಲ್ಲಿ ನಮ್ಮ ಅಲೆಮಾರಿಗಳಲ್ಲಿ ವೋಟ್ ಬ್ಯಾಂಕ್ ಕಡಿಮೆ ಇದೆ. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಎಲ್ಲಿ ಇಲ್ಲ. ಎಲ್ಲಿ ಒಂದೊಂದು ಕಡೆ ಒಂದೊಂದು ಕಡೆ ಜಿಲ್ಲೆಗಳಲ್ಲಿ ಭಾಳ ಕಡಿಮೆ ಇದೆ. ಹಾಗಾಗಿ ಇವು ರಾಜಕಾರಣಿಗಳನ್ನು ಶೋಷಣೆ ಮಾಡಿ ಈ ಬ ಸಮುದಾಯಗಳಿಗೆ ಓಟು ಕಡಿಮೆ ಇದೆ, ಆ ಬ್ಯಾಂಕ್ ಇಲ್ಲ. ಅದಕ್ಕಾಗಿ ಅವರು ಬಲಾಢ್ಯ. ಯಾಕಂತಂದರೆ ಶಿವರಾಜ್ ತಂಗಡಿಯವರು ಭಾಳ ನಮ್ಮ ಅನ್ಯಾಯ ಮಾಡಿದ್ದಾರೆ. ಯಾಕಂತಂದರೆ ಬೋವಿ ಮತ್ತು ಆಮೇಲೆ ಲಮಣಿ, ಆಮೇಲೆ ಕೊರ ಕೊಂಚಮ ಇವರೆಲ್ಲರೂ ಸೇರಿ ನಮ್ಮನ್ನು ತೀರ್ಮಾನ ಮಾಡಿ ಇವ್ರ ಕಡೆಗಣಿಸೋಣ, ನಮ್ಮಲ್ಲಿ ಹಾಕ್ಕೊಂಡು ಅವ್ರಿಗೆ ಏನೂ ಇಲ್ಲದಂಗೆ ಮಾಡೋಣ ಅನ್ನೋದು ಪ್ಲಾನಿಗೆ ಈ ಥರ ನಮಗೆ ಆಗಿದೆ. ಆ ಭಾಳ ಅನ್ಯಾಯ ಆಗಿದೆ. ಇದು ಉಗ್ರ ಹೋರಾಟವನ್ನು ಮಾಡ್ತೀವಿ. ನಾಳೆ ನೆಕ್ಸ್ಟು ಇನ್ನೊಂದು ಎರಡು ಮೂರು ದಿನದಲ್ಲಿ ಶಿವರಾಜ್ ತಂಗಡಿ ಮನೆಗೆ ಮುತ್ತಿಗೆ ಹಾಕ್ಬೇಕನ್ನೋದು ಭಾಳ ನಮಗೆ ಇದೆ. ಎಲ್ಲ ಸಪೋರ್ಟ್ ತೊಗೊಂಡು ಎಲ್ಲ ಜಿಲ್ಲೆಗಳಲ್ಲಿ ಇಡೀ ನಮ್ಮ ಮೂವತ್ತು ಜಿಲ್ಲೆಯ ಜನರು, ನಮ್ಮ ಅಲೆಮಾರಿ ಸಮಾಜ ಎಲ್ಲ ಅವರು ಸೇರಿ ಅವ್ರ ಮನೆಗೆ ಅವರು ಊಟ ಹಾಕ್ತಾರೋ, ನಮಗೇನು ಮಣ್ಣು ಕೊಡ್ತಾರೋ, ಏನು ಮಾಡ್ತಾರೋ ಅವ್ರ ಮೇಲೆ ನಾವು ಹೋರಾಟವನ್ನು ಮಾಡ್ಬೇಕನ್ನೋದು ಪ್ಲಾನ್ ಮಾಡ್ತಾ ಇದ್ದೀವಿ. ಅವರಿಗೆ ಈ ಎತ್ತಿ ಎತ್ತಿಕೊಂಡು ಆ ಮನೆಗೆ ಹೋರಾಟ ಬರೋರಿಗೆ ಮುಂಚೆ ಇದನ್ನು ಅವರಿಗೆ ಒಂದು ಪರ್ಸೆಂಟನ್ನು ಕೊಡ್ಬೇಕನ್ನೋದು ಅವರು ನಿರ್ಧಾರ ಮಾಡಿ ಅವರು ಸಾಹೇಬ್ರಿಗೆ, ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ಅವರಿಗೆ ಪ್ಲಾನ್ ಮಾಡಿ ಮಾತಾಡಿ ನೋಡ್ರಿ, ಅವರು ಒಂದು ಪರ್ಸೆಂಟ್ ಇದೆ, ಅವ್ರಿಗೆ ವಾಪಸ್ ಅವ್ರು ಕೊಟ್ಬಿಡೋಣ, ನಮ್ಮ ನಾಲ್ಕು ಪರ್ಸೆಂಟ್ ನಮಗೆ ಕೊಟ್ಬಿಡ ಅಂತೇಳಿ ಅವರೇ ಹೋರಾಟವನ್ನು ಬರಲಾರ ಮುಂಚೆನೇ ಎತ್ತಿ ಹಚ್ಕೊಂಡು ಇದನ್ನು ಮಾಡಬೇಕು. ಇಲ್ಲಾಂದರೆ ಮಾಡಿಲ್ಲ, ಅವರೇ ಭಾಗಾಗಿ ಅವರ ಪ್ರಕಾರ ಮಾಡಿದರೆ ನಾನು ಏಕಂತಂದರೆ ಭಾಳ ಉಗ್ರ ಹೋರಾಟ ಆಗ್ತದೆ. ನಮ್ಮ ಕ್ಷೇತ್ರ ಅವರು, ನಮ್ಮ ಶಿವರಾತ್ರಿ ಅಂಗಡಿಯವರು ನಮ್ಮ ಕ್ಷೇತ್ರನೇ. ನಾವು ಓಟ್ ಹಾಕಿದ್ದೀವಿ. ನಾವು ಓಟ್ ಹಾಕಿದ ಮೇಲೆ ಅವರು ಗೆದ್ದಿದ್ದಾರೆ. ಹಾಂ, ಇದು ಮೂರನೇ ಸಲ ಅವರು ಗೆದ್ದ ಗೆಲ್ಲೋದು. ನಾವು ಓಟ್ ಹಾಕಿದ ಮೇಲೆ ಅಲ್ಲಿ ಸಮಾಜ, ನಮ್ಮ ಸಮಾಜ ಓಟ್ ಹಾಕಿದ್ದಾರೆ. ಹಾಕಿದ ಮೇಲೆ ಇಷ್ಟು ಬಂದು ನಮ್ಮ ಕಣ್ಣಿಕರಿ ಅವ್ರು ನಾವು ಗೊತ್ತಿದೆ ಅವರಿಗೆ. ನಮ್ಮ ಕ್ಷೇತ್ರದಲ್ಲಿ ಇವರು ಅಲೆಮಾರಿಗಳಿದ್ದಾರೆ, ಯಾವ ಥರ ಇದ್ದಾರೆ, ಎಲ್ಲ ಟೆಂಟುಗಳಿದ್ದಾವೆ, ಎಲ್ಲ ಗೊತ್ತಿದೆ ಅವರಿಗೆ. ಆ ಶೋಷಣೆ ಮಾಡಿದ್ದಾರೆ. ಮಾಡಿದ್ರು ಕೂಡ ಯಾಕೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅವರು ಶಿವರಾತ್ರಿ ಅಂಗಡಿ ಅನ್ನೋದು ಹೆಸರನ್ನು ಬಂದಿದೆ, ಅವರೇ ಮಾಡಿದ್ದಾರೆ. ಇದನ್ನು ಭಾಳ ಉಗ್ರ ಹೋರಾಟವನ್ನು ಮಾಡ್ತೀವಿ. ಇನ್ನು ಇನ್ನೂ ಒಂದು ಎರಡು ಮೂರು ದಿನದಲ್ಲಿ ಅವರು ಎತ್ತೆಚ್ಕೊಂಡು ಇಲ್ಲಿ ಮತ್ತೆ ಕ್ಯಾಬಿನೆಟಲ್ಲಿ ಅವ್ರು ಏನು ಮತ್ತೆ ಅದು ಪರಿಶೀಲನೆ ಮಾಡಿ ಅವರು ಅಲೆಮಾರಿಗಳು ಒಂದು ಪರ್ಸೆಂಟನ್ನು ಮತ್ತು ಅವರಿಗೆ ಕೊಟ್ಟು ಬಿಡೋಣ ಅಂತೇಳಿ ಅವ್ರು ತೀರ್ಮಾನ ಮಾಡಬೇಕು. ತೀರ್ಮಾನ ಮಾಡಿ ಅಂತಂದರೆ ಇದು ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ಭಿಕ್ಷೆ ಬೇಡಿಯನ್ನು ಬಂದು ಊಟ ಮಾಡಿ ಅವರಿಗೆ ಮನೆ ಮನೆಗೆ ಹೋಗ್ತೀವಿ ನಾವು. ನಾವು ಯಾಕಂದರೆ ಭಿಕ್ಷೆಗಾರರು, ನಾವು ಭಿಕ್ಷೆ ಬೇಡಿನ ಊಟ ಮಾಡಿ ಇಲ್ಲಿ ಹೋರಾಟವನ್ನು ಮಾಡ್ತೀವಿ. ಮಾಡಿದ ಮೇಲೆ ಅವರು ಎತ್ತೆಚ್ಕೊಂಡು ಶಿವರಾತ್ರಿ ಅವರೇ, ನೀವು ಎತ್ತೆಚ್ಕೊಂಡು ನಮ್ಮ ಒಂದು ಪರ್ಸೆಂಟನ್ನು ನೀವು ನಮಗೆ ಬಿಟ್ಟು ಕೊಟ್ಟು ನಿಮ್ದು ಏನು ಬರ್ತದೆ ನೀನು ಹತ್ತು ಪರ್ಸೆಂಟ್ ತಗೋ, ನಮಗೆ ಅವಕಾಶ ಇಲ್ಲ. ನಮ್ಮ ಅಲೆಮಾರಿಗೆ ನಮ್ಮ ಎಲ್ಲಿ ಇಡೀ ರಾಜ್ಯದಲ್ಲಿ, ಭಾರತದಲ್ಲಿ ಕೂಡ ನಮ್ಮ ಯಾರು ಒಬ್ಬ ಎಮ್ ಎಲ್ ಇಲ್ಲ, ಒಬ್ಬ ಎಂ ಪಿ ಇಲ್ಲ, ಯಾರೂ ಇಲ್ಲ. ನಮ್ಮ ಸಮಾಜವನ್ನು ಕಡೆಗಣಿಸಿದೆ. ಈಗ ಈ ಭಾರತದೊಳಗೆ ನಾವು ಯಾಕೆ ಬಂದೀವಿ ಅಂತಂದರೆ, ನಾವು ಈ ಭಾರತದಲ್ಲಿ ಹುಟ್ಟಿದ್ದೇವೆ ಇಲ್ಲ, ನಾವು ನಮಗೊಂದು ಹಕ್ಕು ಇದೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ನಮ್ಮದು ಇದೇ ಇಲ್ಲ. ಆ ಹಕ್ಕನ್ನು ನಮ್ಗೆ ಕೇಳ್ತಾ ಇದ್ದೀವಿ. ನಾವೇನು ಬೇರೆ ಹಕ್ಕು ಕೇಳ್ತಾ ಇಲ್ಲ. ನಮ್ಮದು ಒಂದು ಪರ್ಸೆಂಟ್ ಇದೆಯಲ್ಲ, ಆವಾಗ ಕೊಟ್ಟಿದ್ದು ಬಿ ಜೆ ಪಿ ಗೌರ್ಮೆಂಟಲ್ಲಿ ಒಂದು ಪರ್ಸೆಂಟನ್ನು ಮಾಡಿದ್ದಾರೆ. ಆ ಪರ್ಸೆಂಟು ನಮಗೆ ಬಿಟ್ಟು ಕೊಡು ಅಂತ ಕೇಳ್ತೀವಿ. ನಾವು ಎಷ್ಟು ಏನು ಕೇಳಿಲ್ಲ, ಆ ಕೇಳ್ತಾ ಇಲ್ಲ. ನಮ್ಮ ಪರ್ಸೆಂಟ್ ನಾವು ಬಿಟ್ಟು ಕೊಡು ಅಂತೇಳಿ ಇದೇ ಮಾತಾಡ್ತೀವಿ. ಜೈ ಜೈ ಭೀಮ್, ಜೈ ಭೀಮ್, ಜೈ.